ರಾಗದ್ವೇಷನಿವೃತ್ತೇರ್ಹಿಂಸಾದಿನಿವರ್ತನಾ ಕೃತಾ ಭವತಿ ಅನಪೇಕ್ಷಿತಾರ್ಥವೃತ್ತಿಃ ಕಃ ಪುರುಷಃ ಸೇವತೆ ನೃಪತೀನ್.
ರಾಗದ್ವೇಷ ನಿವೃತ್ತೇಹೇ ರಾಗದ್ವೇಷಗಳ ನಾಶದಿಂದ, ಹಿಂಸಾದಿ ನಿವರ್ತನ ಹಿಂಸೆ ಮೊದಲಾದ ಪಾಪಗಳ ನಾಶವು, ಕೃತ ಮಾಡಲ್ಪಟ್ಟದ್ದಾಗಿ, ಭವತಿ ಆಗುತ್ತದೆ, ಅನಪೇಕ್ಷಿತಾರ್ಥವೃತ್ತಿ ಜೀವನೋಪಾಯದಿಂದ ಇಚ್ಛೆ ಇಲ್ಲದಿರುವ, ಕಹ ಪುರುಷ ಯಾವ ಮನುಷ್ಯನು, ನೃಪತೀನ್ ರಾಜರನ್ನು, ಸೇವತೆ ಆಶ್ರಯಿಸುತ್ತಾನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಲೋಕದಲ್ಲಿ ದ್ರವ್ಯಾದಿಗಳ ಅಭಿಲಾಷೆಯುಳ್ಳವರು ರಾಜರ ಅಥವಾ ಶ್ರೀಮಂತರ ಸೇವೆ ಶುಶ್ರೂಷೆಗಳನ್ನು ಮಾಡುತ್ತಾರೆ. ದ್ರವ್ಯಾಪೇಕ್ಷೆ ಇಲ್ಲದ ಮನುಷ್ಯನು ಪರಸೇವೆ, ದೈನ್ಯಭಾವ ಮೊದಲಾದವುಗಳನ್ನು ಎಂದೂ ಮಾಡುವುದಿಲ್ಲ. ಅದರಂತೆ ಹಿಂಸಾದಿ ಪಂಚಪಾಪಗಳಿಗೆ ರಾಗದ್ವೇಷಗಳೇ ಕಾರಣ. ರಾಗದ್ವೇಷಗಳಿಲ್ಲದಿರುವುದರಿಂದ ಆ ಪಂಚಪಾಪಗಳಲ್ಲಿ ಪ್ರವರ್ತಕನಾಗುವುದಿಲ್ಲ ಎಂದು ಅರ್ಥವು.